ನಮಸ್ಕಾರ ರೀ. ಇವತ್ತು ನಾ ಮಾಡ್ತಾ ಇರೋದು ಕರ್ಚಿಕಾಯಿ ಪಲ್ಯ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ಲು. ಅದೇ ಥರ ಹೇಳ್ತಾ ಇರೋದನ್ನು ನೀವು ಲೈಟಿಗೆ ಇದನ್ನು ಸಾಯಂಕಾಲ ಓಪನ್ ಮಾಡಿ ಇಡಬಾರ್ದು, ಈ ಥರ ಒಡೆದೋಗ್ತವೆ. ಬೆಳಗ್ಗೆ ಸೋಸಿ ಕವರ್ನಾಗ ಕಟ್ಟಿಡ್ಬೇಕು ರೀ. ಸನ್ಫ್ಲವರ್ ಆಯಿಲ್ ರೀ. ಇದನ್ನು ನಾವು ಕರ್ಚಿಕಾಯಿ ಪಲ್ಯಕ್ಕೆ ಮೂರು ಸ್ಪೂನು ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕ್ಕೊಂಡು ಇದನ್ನು ಪಲ್ಯ ಮಾಡೋದು ಡೈರೆಕ್ಟ್ ಮಾಡಬಾರ್ದ್ರಿ, ಯಾಕಂದ್ರೆ ಕರ್ಚಿಕಾಯಿ ಸ್ವಲ್ಪ ಕಹಿ ಇರ್ತಾವ್ರಿ. ಇದನ್ನು ನಾವು ಹುರ್ಕೋಬೇಕ್ರಿ ಫಸ್ಟ್ ಎಣ್ಣೆ ಒಳಗೆ. ಎಷ್ಟು ಹಾಕಿ ಫಸ್ಟ್ ಟೈಮು ಎಲ್ಲ ಕರ್ಚಿಕಾಯಿನ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕ್ರಿ. ಈ ಥರ ಕರಿಬೇಕ್ರಿ. ಕರಿದು ಸೈಡಿಗೆ ತಕ್ಕೊಂಡು ಇಡ್ಬೇಕ್ರಿ. ಈಗ ಇದಕ್ಕೆ ಕರ್ದಿದ್ದ ಎಣ್ಣೆ ಒಳಗೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ಜೀರಿಗೆ ಸಾಸ್ವೆ, ಸ್ವಲ್ಪ ಜೀರಿಗೆ ಸಾಸ್ವೆ ಚಟಪಟ ಅನ್ಬೇಕ್ರಿ. ಇದು ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಆಗಿ ಮಾಡ್ತಾರೆ ಕರ್ಚಿಕಾಯಿ ಪಲ್ಯ. ಇದು ಜೂನ್ ತಿಂಗಳದೊಳಗೆ ಒನ್ ಮಂತ್ ಇರ್ತದ ರೀ. ಇದು ಇದಕ್ಕೇನು ಬೀಜ ಗೀಜ ಏನೂ ಇರಲ್ರಿ, ತಾನೇ ಹಬ್ಬತದ್ರಿ ಬಳ್ಳಿ. ಇದು ಎರಿ ಒಳ ಎರಿ ಹೊಲ್ದೊಳಗೆ ಸಿಗ್ತದ ರೀ ಇದು. ಆದರೂ ಸ್ವಲ್ಪ ಇದು ಬಿಜಾಪುರ ಡಿಸ್ಟಿಕ್ನೊಳಗೆ ಜಾಸ್ತಿ ಇರ್ತದ ರೀ ಹೊಲ್ದಾಗ. ಇದು ಈಗ ನಾವು ನಮ್ಮ ಮನೆಯವ್ರ ಮನ್ಯಾಗ ರೊಕ್ಕ ಕೊಡ್ತಿರ್ತೀವಿ, ನಾವೆಲ್ಲ ಹೊಲ್ದಾಗೆ ಆಯ್ಕೊಂಬಂದು ಮಾಡ್ತಿದ್ದೇವೆ ರೀ. ಈಗ ಸಾಸ್ವೆ ಜೀರಿಗೆ ಚಟಪಟ ಅನ್ನಕತ್ತಾವ್ರಿ. ಈಗ ಈರುಳ್ಳಿ ಹಾಕ್ಬೇಕ್ರಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಇರ್ಬೇಕ್ರಿ ಇದಕ್ಕೆ, ಯಾಕಂದ್ರೆ ಸ್ವಲ್ಪ ಕರ್ಚಿಕಾಯಿ ಕಹಿ ಇರ್ತದಲ್ರಿ. ಈರುಳ್ಳಿ ಜಾಸ್ತಿ ಇದ್ರೆ ಏನಾಗ್ತದಂದ್ರೆ ಕಹಿ ಅನ್ಸೋದಿಲ್ರಿ, ಈಗ ಸ್ವಲ್ಪ ಕಮ್ಮಿ ಆಗ್ತದ ರೀ. ಹುರಿದ್ಮ್ಯಾಗ ಆಲ್ರೆಡಿ ಕಲೆ ಕಹಿ ಹೋಗಿರ್ತದ್ರಿ ಇದು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಹುರಿಬೇಕ್ರಿ. ಇದಕ್ಕೀಗ ಕರಿಬೇವು, ನೋಡ್ರಿ. ಈಗ ಉಳ್ಳಾಗಡ್ಡಿ ಎಲ್ಲ ಕರ್ದಾವ್ರಿ. ಈಗ ಇದನ್ನ ನಾವು ಹಾಕೋಬೇಕ್ರಿ. ಕರ್ಚಿಕಾಯಿನ ಕರ್ದಿಟ್ಟಿರಿ ನೋಡ್ರಿ ಸೈಡ, ಅವು ಹಾಕೋಬೇಕ್ರಿ. ಒಂದು ಸ್ಪೂನ್ ಉಪ್ಪು, ನಿಮ್ಮ ನಿಮ್ಮ ಅನುಗುಣ ತಕ್ಕಂಗೆ ಹಾಕೋರಿ ರುಚಿಗೆ. ಉಪ್ಪು ಹಾಕಿ ಸ್ವಲ್ಪ ಬಾಡಿಸ್ಬೇಕ್ರಿ, ಯಾಕಂದ್ರೆ ನೀರಿನ ಅಂಶ ಬಿಡ್ತದ್ರಿ, ಹಾಗಾಗಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ. ಖಾರದ ಪುಡಿ ರೀ ಒಂದು ಸ್ಪೂನ್ ರೀ, ಎರಡು ಸ್ಪೂನ್ ರೀ. ನಾವು ಸ್ಪೈಸಿ ತಿಂತೀವಿ ರೀ, ನಿಮಗೆ ಖಾರ ಉಪ್ಪು ಹೇಗೆ ಬೇಕೋ ಆಗ ಅನುಗುಣ ತಕ್ಕಂಗೆ ಹಾಕೋರಿ.
ಹಾಗೆ ಒಂದು ಸ್ಪೂನ್ ಅರಿಶಿಣ ರೀ. ನಾವು ಯಾವುದೇ ಮಸಾಲೆ ಪದಾರ್ಥನ ಯೂಸ್ ಮಾಡಂಗಿಲ್ಲ, ಯಾಕಂದ್ರೆ ನಮ್ಮ ಮನ್ಯಾಗ ಯಾರೂ ಇಷ್ಟಪಡಲ್ಲ ರೀ ಅಷ್ಟೊಂದು. ಈಗ ಎಲ್ಲ ರೆಡಿ ಆಗ್ಯದ ರೀ. ಶೇಂಗಿನ ಪುಡಿ ಹಾಕ್ಬೇಕ್ರಿ. ಒಟ್ಟ ಇದಕ್ಕೆ ನೀರಿನ ಅಂಶ ಹಾಕ್ಬಾರ್ದ್ರಿ, ಹಾಗೆ ಡ್ರೈ ಮಾಡ್ಬೇಕ್ರಿ ಎಣ್ಣೆ ಒಳಗೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ರಿ. ಈಗ ರೆಡಿ ಆಯ್ತು ನೋಡ್ರಿ ಕರ್ಚಿಕಾಯಿ ಪಲ್ಯ. ಇದನ್ನು ರೊಟ್ಟಿ ಒಳಗೆ ಅಷ್ಟೇ ತಿನ್ಬೇಕ್ರಿ, ಬೇರೆ ಯಾವ್ದ್ರೊಳಗೂ ಚೆನ್ನಾಗಿರಲ್ಲ. ಹಾಗೆ ಇದನ್ನ ಇಷ್ಟ ಆದರೆ ಟ್ರೈ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.